ನಾವು ಈ ಸಂವಿಧಾನದಲ್ಲಿ ಪ್ರಭು ಆದವನ್ ಹೇಗಿರ್ಬೇಕು, ಪ್ರಜೆ ಆದವನ್ ಹೇಗಿರ್ತೀನಿ. ಇವರು ಖ್ಯಾತ ಗಾಯಕರು, ಕನ್ನಡದ ಘಜಲ್ ಸುಲ್ತಾನ್ ಅಂತ ಹೇಳಿ ಕರೀತಾರೆ. ಹಿಂದಿಯಲ್ಲಿ ಗಜಲ್ ಕೇಳಿದಿರಾ, ಕನ್ನಡದ ಘಜಲ್ ಸುಲ್ತಾನ್ ಅವರು ನಮ್ಮ ಕನ್ನಡ ಚಲನಚಿತ್ರರಂಗದಲ್ಲಿ ಸಾಕಷ್ಟು ಆ, ಚಲನಚಿತ್ರಗಳಿಗೆ ಸಂಗೀತ.
ಸಗಮ ಪ ಗ ಗ ಬರುವ ಕೃಷ್ಣ ಕೊಳಲೂದ ಗುರುವಾಯೂರ್ ಕೃಷ್ಣನೇ ವಶವಾಗಿಸುವ ಗಾಯಕನೇ ನಾಯಕನೇ. ಯಮುನಾ ನದಿ ತೀರ ಓಲಾಡಿ ನಲಿದಾಗ ಆ ಬರುವ ಕೃಷ್ಣ ಎಂದೇ ರಾಧೆ ಮನನೊಂದಿದೆ, ಮನಮಿಡಿವ ನಗುತ್ತಿರುವ ಕೊಳಲೂದೋ ಗುರುವಾಯೂರ್.
ಸಣ್ಣ ಬದಲಾವಣೆ. ಕಾರ್ಯಕ್ರಮಕ್ಕೆ ಆಗಮಿಸಿದಂತಹ ಎಲ್ಲರನ್ನ ಆತ್ಮೀಯವಾಗಿ ಸ್ವಾಗತಿಸಬೇಕಾಗಿ ಎನ್ ಇ ಎಸ್ನ ಪಿ ಆರ್ ಒ ಆಗಿರುವಂತಹ ಶ್ರೀ ನೃಪತುಂಗ ಸಿ ಎಂ ಅವರನ್ನ ವೇದಿಕೆ ಮೇಲೆ ಆಹ್ವಾನಿಸ್ತಾ ಇದ್ದೇನೆ. ಮಹಿಳೆಯರು ಸ್ವಯಂ ಉದ್ಯೋಗದಲ್ಲಿ ಮುಂದೆ ಬಂದು ಮಹಿಳೆಯರು ಸ್ವಾವಲಂಬಿಗಳಾಗಲಿಕ್ಕೆ ನೆರವನ್ನ ನೀಡ್ತಾ ಇದ್ದಾರೆ. ಬಡ್ಡಿ ರಹಿತ ಸಾಲ ನೀಡೋದಾಗಿರ್ಬೋದು, ಹಾಗೆ ಸಬಲೀಕರಣಕ್ಕೆ ಉತ್ತೇಜನವನ್ನ ನೀಡ್ತಾ ಬರ್ತಾ ಇದ್ದಾರೆ. ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಮಕ್ಕಳ ಮತ್ತು ಮಹಿಳಾ ಕಲ್ಯಾಣ.
ಭಾವೈಕ್ಯತೆ ಬಗ್ಗೆ ಹೇಳುವುದಾದರೆ, ವಿವಿಧ ಸಾಮಾಜಿಕ, ಸಾಂಸ್ಕೃತಿಕ ಹಾಗೂ ಧಾರ್ಮಿಕ ಗುಂಪುಗಳು ಒಂದನ್ನೊಂದು ಸಹಕಾರದಿಂದ ಬಾಳ್ವೆ ನಡೆಸುವುದು ಹಾಗೂ ಪ್ರತಿಯೊಬ್ಬರ ವೈಯಕ್ತಿಕ ಭಾವನೆಗಳಿಗೆ ಸ್ಪಂದಿಸಿ ಪ್ರತಿಯೊಬ್ಬರು ಸಮಾನತೆಯಿಂದ ದೇಶದ ಅಭಿವೃದ್ಧಿಗೆ ಶ್ರಮಿಸುವುದು ನಿಜವಾದ ಭಾವೈಕ್ಯತೆ. ನಮ್ಮ ಭಾರತದ ಸಂವಿಧಾನ ಕೂಡ ಇಂತಹ ಒಂದು ಮೌಲ್ಯಾಧಾರಿತ ವಿಷಯವನ್ನ ನಮಗೆ ಮನದಟ್ಟು ಮಾಡ್ತಾ ಇದೆ. ಹೀಗಿರಲಾಗಿ ಈ ಒಂದು ಕಾರ್ಯಕ್ರಮ ಕೇವಲ ಒಂದು ದಿನದ ಕಾರ್ಯಕ್ರಮ ಆಗದಿರಲಿ, ಯಾಕಂದ್ರೆ ಕಳೆದ ಕೆಲವು ವರ್ಷಗಳಿಂದ ನಮ್ಮ ಸಂಸ್ಥೆ ಹಾಗೂ ವಿವಿಧ ಸಮಾನ ಮನಸ್ಕ ಸಂಸ್ಥೆಗಳು ಜೊತೆ ಸೇರಿ shivamogga ದಲ್ಲಿ ಒಂದು ಶಾಂತಿಯ ವಾತಾವರಣವನ್ನ, ಅಥವಾ ನಾವೆಲ್ಲರೂ ಸಹೋದರರು, ಭಾವೈಕ್ಯತೆಯಿಂದ ಜೀವಿಸುವವರು, ಸಹೋದರ ಸಹೋದರಿಯರು ಭಾವೈಕ್ಯತೆಯಿಂದ ಜೀವಿಸುವವರು ಎಂಬ ಒಂದು ತತ್ವವನ್ನ ಪ್ರತಿಪಾದಿಸುತ್ತಾ ಬಂದಿದ್ದೇವೆ. ಆ ಒಂದು ನಮ್ಮ ಒಂದು ಪರಿಶ್ರಮದಲ್ಲಿ ಇವತ್ತಿನ ಈ ಒಂದು ಕಾರ್ಯಕ್ರಮ ಮತ್ತೊಂದು ಮುನ್ನುಡಿಯನ್ನ ಬರೆಯುವಂತಾಗಲಿ. ಸಂವಿಧಾನ ನಮಗೆ ಏನನ್ನ ಕಲಿಸಿಕೊಡ್ತಾ ಇದೆ, ಆ ಒಂದು ಸಂವಿಧಾನದ ಆಧಾರದ ಮೇಲೆ ನಾವೆಲ್ಲರೂ ಯಾವುದೇ ಜಾತಿ ಮತ ಭೇದ ಎಂಬ ಭೇದವಿಲ್ಲದೆ, ಜಾತಿ ಧರ್ಮ ಮತ ಭೇದವಿಲ್ಲದೆ ಎಲ್ಲರೂ ಸಮಾನರು, ಭಾವೈಕ್ಯತೆಯಿಂದ ಬಾಳುವವರು ಎಂಬ ಒಂದು ಚಿಂತನೆಯನ್ನ ಪ್ರತಿಪಾದಿಸುವಂಥ ವ್ಯಕ್ತಿಗಳಾಗಿ ರೂಪುಗೊಳ್ಳೋಣಂತು ಹಾರೈಸುತ್ತಾ ಮತ್ತೊಮ್ಮೆ ನೆರೆದಿರುವ ಎಲ್ಲರಿಗೂ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ. ಧನ್ಯವಾದಗಳು. ಜೈ ಭಾರತ್.
ಕಾಲ ಸಾಮಾನ್ಯ ಜನರು ಮತ್ತು ಧ್ವನಿ ಇಲ್ಲದವರ ಧ್ವನಿಯಾಗಿರ್ತಕ್ಕಂಥ ತೀರ್ಪುಗಳನ್ನು ನೀಡಿರ್ತಕ್ಕಂಥ ನ್ಯಾಯಮೂರ್ತಿಗಳನ್ನು ಕಳೆದ ಎರಡು ವರ್ಷದಿಂದ shivamogga ಕ್ಕೆ ಕರೆಸ್ಬೇಕು ಅಂತೇಳಿ ಆಗಾಗ ಫೋನ್ಗಳನ್ನು ಮಾಡ್ತಾಯಿದ್ರು. ಆದರೆ ಟ್ರಾವೆಲಿಂಗ್ದು ಸಮಸ್ಯೆ ಇತ್ತು. ಇಲ್ಲಿ ಟ್ರೈನು ಟೈಮಿಂಗ್ಸು ಮತ್ತು ಬಸ್ಸುಗಳು, ಇದು ಕಾರು ವ್ಯವಸ್ಥೆ ಇದ್ದರೂ ರಸ್ತೆಗಳ ಸಮಸ್ಯೆ ಇರೋದ್ರಿಂದ, ಹಾಗಾಗಿ ಕಳೆದ ಬಾರಿ ಹೇಳಿದಾಗ ಹೇಳಿದರು, ಏರ್ಪೋರ್ಟ್ ಓಪನ್ ಆಯಿತಾ ಅಂತ. ಇಲ್ಲ ಸರ್, ಆಗಸ್ಟಿಗೆ ಅಂದಿದ್ದೆ. ಈಗ ಆಯಿತು, ನಮಗೆ ಅವಕಾಶ ಸಿಕ್ಕಿದೆ. ಎರಡು ಸಾವಿರದ ಆರರಲ್ಲಿ ಮಂಜಣ್ಣವರು ಇಲ್ಲೇ ಇದ್ದಾರೆ. ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನದಲ್ಲಿ ಜಸ್ಟಿಸ್ ಅವರು ಮತ್ತು ಎನ್ ಕುಮಾರ್ ಸಾಹೇಬರು ಬಂದಿದ್ದರು. ಅದು ನ್ಯಾಯಾಂಗದಲ್ಲಿ ಕನ್ನಡ ಅನ್ನೋದ್ರ ಬಗ್ಗೆ ಅವರು ಸ್ಪೀಚನ್ನು ಕೊಟ್ಟಿದ್ದರು. ಇವತ್ತು ಈ ದಿನ ಇಲ್ಲಿ ಭಾರತದ ಸಂವಿಧಾನದ ಆಶಯಗಳು ಮತ್ತು ಭಾವೈಕ್ಯತೆಯ ಬಗ್ಗೆ ಕಾರ್ಯಕ್ರಮವನ್ನು ನಡೆಸಬೇಕು ಅಂತೇಳಿ. ಯಾಕೆಂದರೆ shivamogga ಜಿಲ್ಲೆ ಅದು ಅಕ್ಕ ಮಹಾದೇವಿ ಮತ್ತು ಅಲ್ಲಮ ಪ್ರಭು ಯಾರು ನಮ್ಮ ಜಗತ್ತಿನ ಮೊದಲ ಸಂಸತ್ತೇನಿದೆ ಅನುಭವ ಮಂಟಪ, ಅನುಭವ ಮಂಟಪದ ಅಧ್ಯಕ್ಷರಾಗಿರ್ತಕ್ಕಂಥ ಬಳ್ಳಿಗಾವಿಯ ಅಲ್ಲಮ ಪ್ರಭುವಿಂದ ಹಿಡಿದು ಅಕ್ಕ ಮಹಾದೇವಿಯಿಂದ ಹಿಡಿದು ಇತ್ತೀಚಿನ kuvempu ಅನಂತಮೂರ್ತಿಯ ದಾರ್ಶನಿಕರವರೆಗೆ, ಹಾಗೆಯೇ ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದ ಬೂದಿ ಬಸಪ್ಪನಿಂದ ಹಿಡಿದು ಇತ್ತೀಚಿನ ರೈತ ಚಳುವಳಿ ಇಲ್ಲೇ ಗಂಗಾಧರ್ ಇದ್ದಾರೆ, ಎನ್ ಡಿ ಸುಂದರೇಶು, ಆಮೇಲೆ ಎಚ್ ಎಸ್ ರುದ್ರಪ್ಪನವರು, ಹಾಗೆಯೇ ದಲಿತ ಚಳುವಳಿ ಹುಟ್ಟಿರ್ತಕ್ಕಂಥ ನಾಡಿದ್ದು ಬಿ ಕೃಷ್ಣಪ್ಪನವರು, ಅಂಬೇಡ್ಕರ್ ಅವರ ಆದರ್ಶವನ್ನು ಮತ್ತೊಮ್ಮೆ ನಾಡಿನಲ್ಲಿ ಪ್ರತಿಪಾದಿಸಿ ದಲಿತರ ಧ್ವನಿಯಾದಂತಹ ಬಿ ಕೃಷ್ಣಪ್ಪನವರು ಕಟ್ಟಿದಂಥ ದಲಿತ ಚಳುವಳಿ ಹುಟ್ಟಿದ್ದು, ರೈತ ಚಳುವಳಿ ಹುಟ್ಟಿದ್ದು. ಅದರ ಜೊತೆ ಜೊತೆಗೇನೆ ಗೇಣಿ ಜಮೀನು ಚಳುವಳಿ ಏನು ಭೂ ಹಕ್ಕಿಗಾಗಿ ಕಾಂತವೇರಿ ಗೋಪಾಲಗೌಡರು, ನಮ್ಮ ಗಣಪತಿಯಪ್ಪ ಕಾಗೋಡು ಸತ್ಯಾಗ್ರಹದ ಹೋರಾಟಗಳು, ಇವೆಲ್ಲವೂ ಕೂಡ ಈ ನಾಡಿನ ಚಳುವಳಿಗಳ ಜೊತೆಗೆ kuvempu ಅವರ ವಿಶ್ವಮಾನವ ಸಂದೇಶ ಇದು ಇಲ್ಲಿಯ ಸಹೋದರತೆ, ಸಹಬಾಳ್ವೆ, ಭಾವೈಕ್ಯತೆಯನ್ನು ಸಾರಿದೆ. ಆದರೆ ಇತ್ತೀಚಿನ ವರ್ಷಗಳಲ್ಲಿ ನಮ್ಮ ಸಹಬಾಳ್ವೆ ಇದ್ದಂಥ ಜಿಲ್ಲೆಯಲ್ಲಿ ಆಗಾಗ ಕೆಲವು ಅಹಿತಕರ ಘಟನೆಗಳು, ಕೆಲವು ಧಾರ್ಮಿಕ ವಿಷಯಗಳಲ್ಲಿ ರಾಜಕೀಯ ಉದ್ದೇಶಕ್ಕಾಗಿ ಜನರ ನಡುವೆ ವಿಷಬೀಜವನ್ನು ಬಿತ್ತಿದರು. ಆದರೆ ಅವರು ಯಾವುದು ಸರ್ವಧರ್ಮೀಯರು ಬಾಳ್ತಕ್ಕಂಥ ಭಾವೈಕ್ಯತೆಯ ಬಟ್ಟೆಯನ್ನು ಹರಿತಿದ್ರು. ಆದರೆ ನಾವುಗಳೀಗ ಪಾದರಿದ್ರಲ್ಲ, ಈ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲರೂ ಕೂಡ ಸೂಜಿದಾರಗಳಾಗಿ ಅದನ್ನು ಹೊಲಿಯೋ ಕೆಲಸವನ್ನು ಮಾಡ್ತಿದ್ದೇವೆ ಮತ್ತು ಅದಕ್ಕೆ ತಕ್ಕ ಪ್ರತಿರೋಧವನ್ನು ಕೊಡ್ತಾ ಇದ್ದೇವೆ. ಕಳೆದ ಎರಡು ವರ್ಷಗಳಿಂದ ಸುಮಾರು ಹತ್ತು ಹದಿನೈದು ಇಪ್ಪತ್ತು ಸಾವಿರ ಇಲ್ಲಿರ್ತಕ್ಕಂಥ ತಾಯಂದಿರು ಎಲ್ಲರೂ ಕೂಡ ಆ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿದವರು. ಮತ್ತು ಇಲ್ಲಿಯ ಒಂದೆರಡು ಮೂರು ಮಠಗಳು ನಾವು ಪ್ರಸ್ತಾಪ ಮಾಡಲೇಬೇಕು ಸೌಹಾರ್ದತೆಗೆ. ಒಂದು ಬಸವ ಕೇಂದ್ರದ ಸ್ವಾಮೀಜಿ, ಬೆಕ್ಕಿನ ಮಲ್ ಕಲ್ಮಠದ ಸ್ವಾಮೀಜಿಗಳು, ಇಲ್ಲಿ ಎಲ್ಲರೂ ಕೂಡ, ಮತ್ತು ಜೊತೆಗೆ ಫಾದರು, ಕೆಲವು ಮುಸ್ಲಿಂ ಧರ್ಮಗುರುಗಳು, ಇಲ್ಲಿಯ ಭಾವೈಕ್ಯತೆಗಾಗಿ ನಿರಂತರವಾಗಿ ನಾವು ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ. ಅದರ ಉದ್ದೇಶ ಒಂದು ಈ ಜಿಲ್ಲೆಯ ಇಡೀ ಜಿಲ್ಲೆ ದೇಶದ ಗಮನವನ್ನು ಸೆಳೆಯುತ್ತೆ. ಒಂದು ವಚನ ಸಾಹಿತ್ಯದಿಂದ, ಒಂದು ಕಾಗೋಡು ಚಳುವಳಿಯಿಂದ, ರೈತ ಚಳುವಳಿಯಿಂದ, ದಲಿತ ಚಳುವಳಿಯಿಂದ, ಮತ್ತು kuvempu ಅವರು ಕೊಟ್ಟಂತಹ ಆದರ್ಶಪ್ರಿಯವಂತ ವಿಶ್ವ ಮಾನವ ಸಂದೇಶದಿಂದ. ಆದರೆ ನಮ್ಮೂರಿನಲ್ಲೇ ಆ ಸಂದೇಶವನ್ನು ಈ ಇವನ್ನ ಅನುಸರಿಸ್ತಕ್ಕಂಥವ್ರ ಸಂಖ್ಯೆ ಕಡಿಮೆ ಆಗ್ತಿದೆಯಲ್ಲ, ಹಾಗಾಗಿ ಆಗಾಗ ಈ ಭಾವೈಕ್ಯತೆ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದೇವೆ. ಆ ಭಾವೈಕ್ಯತೆ ಕಾರ್ಯಕ್ರಮಕ್ಕೆ ಇವತ್ತು ಮಾನ್ಯ ಜಸ್ಟಿಸ್ ಗೋಪಾಲ್ ಗೌಡ್ರು ಅವರನ್ನು ಕರಿಬೇಕು ಅಂತಿತ್ತು, ಅವರನ್ನು ಕರೆಸಿದ್ದೀವಿ. ಇಲ್ಲಿ ವೇದಿಕೆ ಕೇವಲ ಇನ್ನು ಅವರು ಸಂಪೂರ್ಣ ವೇದಿಕೆಯನ್ನು ಜಸ್ಟಿಸ್ ಅವರಿಗೆ ಬಿಟ್ಕೊಡ್ತೀವಿ, ಮತ್ತು ಯಾವುದೇ ಭಾಷಣಗಳು ಇದು ಇರಲ್ಲ. ಹಾಗಾಗಿ ತಾವುಗಳೆಲ್ಲರೂ ಕೂಡ ಶಾಂತಚಿತ್ತರಾಗಿರಬೇಕು. ಮತ್ತೊಮ್ಮೆ ಎಲ್ರಿಗೂ ಕೂಡ ಹಿರಿಯ ಹಿರಿಯರು, ಸಹೋದರಿಯರು, ಇಲ್ಲಿ ಬಂದಿರತಕ್ಕಂಥ ವಕೀಲರ ಮಿತ್ರರು ಎಲ್ಲರನ್ನೂ ಕೂಡ ಹೃದಯಪೂರ್ವಕವಾಗಿ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಇದ್ದೇನೆ. ಯಾಕೆಂದರೆ ಭಾನುವಾರ ದಿನ ಅದರಲ್ಲೂ ನಾಡಿದ್ದು ಹಬ್ಬ ಇದೆ, ರಂಜಾನ್ ಇದೆ, ಯುಗಾದಿ ಇದೆ. ಅದರ ಮಧ್ಯ ಇಷ್ಟೊಂದು ಜನ ಸೇರಿಸ್ತಕ್ಕಂಥದ್ದು ನಮಗೆ ಸ್ವಲ್ಪ ಹರಸಾಹಸವೇ. ಆದರೂ ಕೂಡ ನಮ್ಮ C I T U Hanumantha, S M S ಎಸ್ನ ಎಲ್ಲ ಸಹೋದರಿಯರು, ಭಾಗ್ಯಮ್ಮ, ಇವರೆಲ್ಲರೂ ಕೂಡ ಬೆಳಿಗ್ಗೆ ಒಂಬತ್ತು ಗಂಟೆಗೆ ಇಲ್ಲಿ ಹಾಜರಿದ್ದರು ಪಾಪ. ಹಾಗಾಗಿ ನಿಮ್ಗೆಲ್ಲರಿಗೂ ಹೃದಯಪೂರ್ವಕವಾಗಿ ಮತ್ತೊಮ್ಮೆ ಸ್ವಾಗತವನ್ನು ಕೋರ್ತಾ ನನ್ನ.